Democracy, the beloved husband of truth, loving father of liberty, brother of faith, hope and justice, expired on June twenty six ಅಂತ. ಆತ್ಮಶ್ರೀಗಾಗಿ ನಿರಂಕುಶಮತಿಗಳಾಗಿ, intellectual freedom with reasonable restraint. ಇವತ್ತು ಅಸ್ತಿತ್ವದಲ್ಲಿರುವ ಇಂದಿರಾ ಗಾಂಧಿಯ ಸರ್ಕಾರ ಅದು ಸಂವಿಧಾನ ವಿರೋಧಿ ಸರ್ಕಾರ. ಕರ್ನಾಟಕದ ಮಟ್ಟಿಗೆ ಈ ಎಮರ್ಜೆನ್ಸಿಯ ಮುನ್ಸೂಚನೆ ಕೊಟ್ಟವ್ರು ಯಾರು? ಭವಿಷ್ಯವಾಣಿಯನ್ನು ನುಡಿದವ್ರು ಯಾರು? ಅವತ್ತೆಲ್ಲ ಈ ಥರ ಟಿ ವಿ ಚಾನೆಲ್ ಜ್ಯೋತಿಷ್ಗಳು ಯಾರು, ಟಿ ವಿನೇ ಇರಲಿಲ್ಲ, ಜ್ಯೋತಿಷ್ಗಳು ಎಲ್ಲಿಂದ ಬರ್ತಾರೆ? ಇದರ ಕುರಿತಂತೆ ಭವಿಷ್ಯವಾಣಿಯನ್ನ ಬಿತ್ತರಿಸಿದವರು, ಅದು ನಾನು ಪ್ರತ್ಯಕ್ಷ ದರ್ಶಿಯಾಗಿದೆ ಆ ಘಟನೆಗೆ. ಡಿಸೆಂಬರ್ ಇಪ್ಪತ್ತೆರಡು ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕು, ಅಂದರೆ ಎಮರ್ಜೆನ್ಸಿ ಘೋಷಣೆ, ತುರ್ತು ಪರಿಸ್ಥಿತಿ ಘೋಷಣೆಗಿಂತ ಏಳು ತಿಂಗಳು ಮುಂಚೆ ಕಂಠೀರವ ಸ್ಟೇಡಿಯಂನಲ್ಲಿ ಬೆಂಗಳೂರು ಯೂನಿವರ್ಸಿಟಿಯ ಕಾನ್ವೊಕೇಶನ್ ನಡೀತು. ಡಾಕ್ಟರ್ ಎಚ್ ನರಸಿಂಹಯ್ಯನವರು ಕುಲಪತಿಗಳಾಗಿದ್ದರು, ಉಪಕುಲಪತಿ, ಅವಾಗ ಉಪಕುಲಪತಿ ಅಂತ ಕರೀತಾ ಇದ್ರು. ಆ ಸಮಾರಂಭದ ಅವಾಗ ಬಹಿರಂಗ ಕಾನ್ವೊಕೇಶನ್ ನಡೀತಾ ಇತ್ತು. ಇವಾಗೆಲ್ಲ ಕಾಲೇಜ್ ವಾರ್ ನಡೆಸ್ತಾ ಇದ್ದಾರೆ, ಅವಾಗ ಸಂಖ್ಯೆ ಅಷ್ಟು ಜಾಸ್ತಿ ಇರಲಿಲ್ಲ. ಆ ಕಂಠೀರವ ಕ್ರೀಡಾಂಗಣದಲ್ಲಿ ನಡೆದ ಆ ಘಟಿಕೋತ್ಸವ ಸಮಾರಂಭದ ಮುಖ್ಯ ಅತಿಥಿ ಯಾರು ಗೊತ್ತಾ? ರಸಋಷಿ ರಾಷ್ಟ್ರಕವಿ ಕುವೆಂಪು. ಕುವೆಂಪು ಅವರು ಅಲ್ಲಿ ಮಾಡಿದ ಘಟಿಕೋತ್ಸವ ಭಾಷಣದ ಟೈಟ್ಲ್ ಏನು ಗೊತ್ತಾ? ಆತ್ಮಶ್ರೀಗಾಗಿ ನಿರಂಕುಶಮತಿಗಳಾಗಿ ಅಂತಂದ್ಬಿಟ್ಟು. ಆತ್ಮಶ್ರೀಗಾಗಿ ನಿರಂಕುಶಮತಿಗಳಾಗಿ ಅಂತಂದ್ಬಿಟ್ಟು. ಆ ಘಟಿಕೋತ್ಸವದ ಅಧ್ಯಕ್ಷತೆ ವಹಿಸಿದ ಕುಲಾಧಿಪತಿ ಚಾನ್ಸಲರ್ ಯಾರು? Mohan Lal Sukhadia, gov then governor of Karnataka. Mohan Lal Sukhadia ಅವರು ಹದಿನಾರು ವರ್ಷಗಳ ಕಾಲ ರಾಜಸ್ಥಾನ ರಾಜ್ಯದ ಮುಖ್ಯಮಂತ್ರಿ ಆಗಿದ್ರು. ಆಮೇಲೆ ಕರ್ನಾಟಕಕ್ಕೆ ರಾಜ್ಯಪಾಲರಾಗಿ ಬಂದರು. ಅವ್ರ ಸಮ್ಮುಖದಲ್ಲಿ ಅವ್ರು ಏನು ಹೇಳಿದ್ರು ಗೊತ್ತಾ? ಕುವೆಂಪು ಅವರು ಹೇಳಿದಿಷ್ಟೇ, ಭಾರತದಲ್ಲಿ ಭ್ರಷ್ಟ ರಾಜಕಾರಣ ಮತ್ತು ಅಧಿಕಾರಶಾಹಿಯ ಅಪವಿತ್ರ ಮೈತ್ರಿ ಮತ್ತು ವಿಪರೀತವಾದ ಅಧಿಕಾರ ಕೇಂದ್ರೀಕರಣದಿಂದಾಗಿ ಪ್ರಜಾ ಪ್ರಜಾಪ್ರಭುತ್ವದ ಚುನಾವಣಾ ವ್ಯವಸ್ಥೆಯನ್ನೇ ವಿಷಮಯಗೊಳಿಸಿದ್ದಾರೆ. ಇವರು ಚುನಾವಣಾ ಪ್ರಕ್ರಿಯೆಯನ್ನ ಯಾವ ರೀತಿ ವಿರೂಪಗೊಳಿಸಿದ್ದಾರೆ ಅಂತಂದ್ರೆ ಭಾರತದ ಪ್ರಜಾಪ್ರಭುತ್ವ ಒಂದು ಅಣಕಾಗ್ಬಿಟ್ಟಿದೆ. They made a mockery of India's democracy. ಇಂಥ ಆಭಾಸ, ಮತ್ತೇನು ಹೇಳಿದ್ರು ಅಂತ ಕುವೆಂಪು ಅವರ ಭವಿಷ್ಯವಾಣಿ ಈ ಥರ ಇತ್ತು. ಇಂಥ ಆಭಾಸಗಳಿಂದಾಗಿ, ಇಂಥ ಅವಿವೇಕದ ಆಚರಣೆಗಳಿಂದಾಗಿ ಮುಂದೊಂದು ದಿವಸ ಇಲ್ಲೊಂದು ಚುನಾಯಿತ ಸರ್ವಾಧಿಕಾರತ್ವ ಬಂದರೂ ಆಶ್ಚರ್ಯ ಪಡಬೇಕಾಗಿಲ್ಲ ಅಂತ ಹೇಳ್ಬಿಟ್ರು. A day may come when there will be elected anar elected autocracy in this country ಅಂತಂದ್ರು. ಅವತ್ತೇ ಎಚ್ಚರಿಕೆ ಗಂಟೆ ಬಾರಿಸಿದ್ರು ಕುವೆಂಪು ಅವರು. ಅಂಡ್ ನಿರಂಕುಶಮತಿ ಅನ್ನೋದಕ್ಕೆ ಅವರೇ ವ್ಯಾಖ್ಯಾನ ಮಾಡಿದರು. ನೋಡಿ, ನಿರಂಕುಶಮತಿ ಅಂತಂದಾಗ, ನಿರಂಕುಶಮತಿಗಳ ಅಂದಾಗ ನಿರಂಕುಶ ಪ್ರಭುತ್ವ ಅಂತ ಅರ್ಥೈಸ್ಕೊಳ್ಬಾರ್ದು. ಯಾಕಂದ್ರೆ ನಮ್ಮ ದೇಶದ ಚರಿತ್ರೆನೇ ನಿರಂಕುಶ ಪ್ರಭುತ್ವವುಳ್ಳ ರಾಜರ ಕತೆ ಮತ್ತು ಅವರು ವಿಧೇಯರಾಗಿದ್ದ ಗುಲಾಮರ ಥರ ವಿಧೇಯರಾಗಿದ್ದ ಪ್ರಜೆಗಳ ಕತೆ. ಇದನ್ನೇ ನಾವು ಓದ್ತಾ ಬಂದಿದ್ದೀವಿ.
ನಿರಂಕುಶ ಪ್ರಭುತ್ವ ಅಂತಂದ್ರೆ ವಿವೇಚನಾಹೀನವಾದ ಸ್ವಚ್ಛಂದ ಆಡಳಿತ, ಅಂದ್ರೆ ಯಾವುದೇ ಲಗ್ಗು ಲಗಾಮಿಲ್ಲದ ಸ್ವೇಚ್ಛಾಪೂರಿತ ಆಡಳಿತ, ಅದು ನಿರಂಕುಶ ನಿರಂಕುಶ ಪ್ರಭುತ್ವ. ನಿರಂಕುಶ ಮತಿ ಯುವಕರಿಗೆ ಕರೆ ಕೊಟ್ಟರು, ನೀವು ನಿರಂಕುಶ ಮತಿಗಳಾಗಿ ಅಂತಂದ್ಬಿಟ್ಟು. ಅದರ ಅರ್ಥ ಸಂಯಮಪೂರ್ಣವಾದ ಬೌದ್ಧಿಕ ಸ್ವಾತಂತ್ರ್ಯ. ಯುವಕರೆಲ್ಲ ಸಂಯಮಪೂರ್ಣವಾದ ಬೌದ್ಧಿಕ ಸ್ವಾತಂತ್ರ್ಯವನ್ನು ಬಳಸಬೇಕು, ಅದು ನಿರಂಕುಶಮತಿಗಳಾಗೋದು ಅಂತಂದ್ರೆ. A intellectual freedom with reasonable restraint. ಅದನ್ನು ನೀವು ಆ ಅಂದರೆ ನೀವು ಪ್ರತಿಭಟನೆ ಪ್ರತಿಭಟಿಸುವ ಚೈತನ್ಯವನ್ನು ತೋರಿಸಿ. ಒಂದು ನಿರಂಕುಶ ಸರ್ವಾಧಿಕಾರಿ ಸರ್ಕಾರ ಅಧಿಕಾರಕ್ಕೆ ಬಂದರೆ ಅದನ್ನು ಪ್ರತಿಭಟಿಸುವ ಚೈತನ್ಯವನ್ನು ಯುವಕರು ಬಳಸಬೇಕು ಅಂತ ಕರೆ ಕೊಟ್ಟಿದ್ದು ಕುವೆಂಪು, ರಾಷ್ಟ್ರಕವಿ ಕುವೆಂಪು ಅವರು. ಕಾಂಗ್ರೆಸ್ಸಿಗರು ಕುವೆಂಪು ಹೆಸರು ಹೇಳ್ಕೊಂಡು ಏನೆಲ್ಲ ಮಾಡ್ತಾರೆ, ಕುವೆಂಪು ಹೆಸರಲ್ಲಿ ಆರಾಧನೆ ಮಾಡ್ತಾರೆ, ಪ್ರಶಸ್ತಿಗಳನ್ನು ಕೊಡ್ತಾರೆ. ಕುವೆಂಪು ಅವ್ರ ಮಾತು ಏಳು ತಿಂಗಳಲ್ಲಿ ನಿಜವಾಗುತ್ತೆ ಅಂತ ನಾವು ಯಾರೂ ಅನ್ಕೊಂಡಿರಲಿಲ್ಲ. ಅವತ್ತಿನ ಘಟಿಕೋತ್ಸವ ಭಾಷಣ ಬಹಳ ಚಾರಿತ್ರಿಕ ಭಾಷಣ. ಆತ್ಮಶ್ರೀಗಾಗಿ ನಿರಂಕುಶಮತಿಗಳಾಗಿ ಐವತ್ತು ವರ್ಷದ ಹಿಂದೆ ಕುವೆಂಪು ಬಿತ್ತರಿಸಿದ ಈ ಸಂದೇಶವನ್ನ ಇವತ್ತು ಮತ್ತೆ ಪುನರ್ ಪ್ರಸಾರ ಮಾಡಬೇಕಾಗಿ ಬಂದಿದೆ. ನಮ್ಮ ಹೊಸ ತಲೆಮಾರಿನ ಯುವಕರಿಗೆಲ್ಲ ಹೇಳಬೇಕು, ನೀವು ಕೂಡ ಆತ್ಮಶ್ರೀಗಾಗಿ ನಿರಂಕುಶಮತಿಗಳಾಗಿ ಅಂತಂದು. ಮತ್ತೊಂದು ತಮಾಷೆ ಏನು ಅಂತಂದ್ರೆ, ಪ್ರಚಾರ ಚುನಾವಣಾ ಪ್ರಚಾರದಕ್ಕೂ ಕಾನ್ಸ್ಟಿಟ್ಯೂಷನ್ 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 ಅಂತ ಒಂದು ಸಣ್ಣ ಬುಕ್ಲೆಟ್ ಹಿಡ್ಕೊಂಡಿದ್ರು. ಅದೇನೋ ಕಾನ್ಸ್ಟಿಟ್ಯೂಷನ್ ಸಮರಿ ಅಂತ ಸಂಕ್ಷಿಪ್ತ ಪುಸ್ತಕ. ಅದ್ರ ಕವರ್ ನೋಡಿದ್ರೆ ಕಲರ್ ರೆಡ್ ಕಲರ್ ಇದೆ, ಅವನಥರ ರೆಡ್ ಫ್ಲಾಗ್ ತರ. ಅವ್ರ ಕೈಯಲ್ಲಿ ಸಂವಿಧಾನ ಸಿಕ್ಕರೆ ಏನಾಗುತ್ತೆ ಅಂತ, ಸಂವಿಧಾನಕ್ಕೆ ಏನಾದ್ರು ಡೇಂಜರ್ ಇದ್ರೆ ಅವ್ರ ಕೈಯಲ್ಲಿ. ಇವರೆಲ್ಲ ನೀನು ಪಾರ್ಲಿಮೆಂಟಲ್ಲಿ ಅದೇ ರೆಡ್ ಬುಕ್ ಹಿಡ್ಕೊಂಡು ಬಂದಿದ್ರು. ಆ ಸಂವಿಧಾನ ಮತ್ತು ರೆಡ್ ಕಲರ್ ನೋಡಿದಾಗ ಇದೇನು ಕಾರ್ಲ್ ಮಾರ್ಕ್ಸ್ನ ಕಮ್ಯುನಿಸ್ಟ್ ಪಾರ್ಟಿ ಸಿದ್ಧಾಂತವೋ ಅಥವಾ ಭಾರತದ ಸಂವಿಧಾನದ ಪುಸ್ತಕವೋ ಅಂತ ಅನುಮಾನ ಬರುತ್ತೆ. ಒಟ್ಟಾರೆ ಎಮರ್ಜೆನ್ಸಿ ಕರ್ನಾಟಕದಲ್ಲಿ ಏನಾಗಿತ್ತು ಆ ಕಾಲದಲ್ಲಿ? ಕರ್ನಾಟಕದಲ್ಲಿ ಆ ಎಂಟು ವರ್ಷಗಳ ಕಾಲ ದೇವರಾಜ ಅರಸರ ಆಳ್ವಿಕೆ ಇತ್ತು. ದೇವರಾಜ ಅರಸು ನಮ್ಮ ಸಾಂಪ್ರದಾಯಿಕ ಪ್ರಜಾಪ್ರಭುತ್ವದ ಅನಿಸಿಕೆಗಳಿದ್ವಲ್ಲ, ಪ್ರಜಾಪ್ರಭುತ್ವ ಅಂತಂದ್ರೆ ಮೆಜಾರಿಟಿ ರೂಲ್ ಅಂತಂದು, ಅಂದ್ರೆ ಜಾತಿ ತಲೆಣಿಕೆ ಲೆಕ್ಕಾಚಾರದ ಒಂದು ಪ್ರಜಾಪ್ರಭುತ್ವ ಏನೋ ಅದನ್ನು ಸುಳ್ಳಾಗಿಸ್ಬಿಟ್ಟಿದ್ರು. ಅವ್ರ ಜಾತಿದ್ದವ್ರು ಒಬ್ಬರೇ ಮೇಲೆ. ಆದರೆ ಕರ್ನಾಟಕವನ್ನು ಸುದೀರ್ಘ ಎಂಟು ವರ್ಷಗಳ ಕಾಲ ಸತತವಾಗಿ ಆಳಿದ ಮುಖ್ಯಮಂತ್ರಿ ದೇವರಾಜ ಅರಸು. ನಮ್ಮ ನರೇಂದ್ರ ಮೋದಿ ಅವ್ರ ಥರನೇ ಅನೇಕ ಜನ ನರೇಂದ್ರ ಮೋದಿಯ ಮತದಾರರಿಗೆ ಆಧಾರದಕ್ಕೆ ಅವ್ರ ಜಾತಿ ಬಗ್ಗೆ ಗೊತ್ತೇ ಇಲ್ಲ, ಅವ್ರು ಯಾವ ಜಾತಿ ಅಂತ ಗೊತ್ತೇ ಇಲ್ಲ. ಜಾತಿ ಮೀರಿದ ಒಂದು ವ್ಯಕ್ತಿತ್ವ ಇಲ್ಲಿತ್ತು. ದೇವರಾಜ ಅರಸರು ಅವತ್ತು ತುರ್ತು ಪರಿಸ್ಥಿತಿ ಹೇರಿದ ದಿವಸ ರಾತ್ರಿ ಒಂದು ಮಾತು ಹೇಳಿದ್ರಂತೆ. ಅವರ ಆಪ್ತರನ್ನೆಲ್ಲ ಕರೆದ್ಬಿಟ್ಟು, ನೋಡಪ್ಪ ಜಯಪ್ರಕಾಶ್ ನಾರಾಯಣ್ ಎಂಥ ದೊಡ್ಡ ಮನುಷ್ಯ, ದೇಶಕ್ಕಾಗಿ ಎಷ್ಟು ತ್ಯಾಗ ಮಾಡಿದ್ದಾರೆ, ಮನಸ್ಸು ಮಾಡಿದ್ರೆ ವಲ್ಲಭಾಯಿ ಪಟೇಲ್ ನಂತರ ಅವರೇ ಈ ದೇಶದ ಉಪಪ್ರಧಾನಿ ಕೂಡ ಆಗ್ಬೋದಾಗಿತ್ತು, ನೆಹರು ಮಂತ್ರಿಮಂಡಲದ ಮಂತ್ರಿ ಆಗ್ಬೋದಾಗಿತ್ತು. ಅಧಿಕಾರ ಹುದ್ದೆಯಿಂದ ಯಾವತ್ತೂ ದೂರ ಇದ್ದ ಮನುಷ್ಯ, ಸರ್ವೋದಯ ತತ್ವ ಸಮಾಜವಾದಿ ಆದರ್ಶಕ್ಕಾಗಿ ತನ್ನ ಜೀವನ್ನೇ ಮಾಡಿದರು. ಯಾಕೆ ಹುಚ್ಚುತನಕ್ಕೆ ಬಿದ್ದರು? ಏನಾಗಿತ್ತು ಅಂತಂದ್ರೆ, ತುರ್ತು ಪರಿಸ್ಥಿತಿ ಹೇರಿಕೆ ದಿನ ಇಪ್ಪತ್ತೈದನೇ ಜೂನ್ ದಿಲ್ಲಿಯ ರಾಮಲೀಲಾ ಮೈದಾನದಲ್ಲಿ ಒಂದು ದೊಡ್ಡ ಸಾರ್ವಜನಿಕ ಪ್ರತಿಭಟನಾ ಸಭೆ ನಡೀತು. ಅವ್ರು ಹೇಳ್ದಂಗೆ ರೇಡಿಯೋನಲ್ಲಿ ಪತ್ರಿಕೆಗಳಲ್ಲಿ ಬರ್ದಂಗೆ ನೋಡ್ಕೊಳ್ಳೋ ಪ್ರಯತ್ನ ಮಾಡೋದಕ್ಕೂ ಗೊತ್ತಾಗ್ಬಿಟ್ಟಿತ್ತು.
ಅಲ್ಲಿ ಒಂದು ಕರೆ ಕೊಟ್ಟರು, ಇವತ್ತು ಅಸ್ತಿತ್ವದಲ್ಲಿರುವ ಇಂದಿರಾ ಗಾಂಧಿಯ ಸರ್ಕಾರ ಅದು ಸಂವಿಧಾನ ವಿರೋಧಿ ಸರ್ಕಾರ, ಅವರ ಸಂವಿಧಾನ ವಿರೋಧಿ ನಡವಳಿಕೆಯನ್ನು, ಅವರ ಸರ್ವಾಧಿಕಾರಿ ಪ್ರವೃತ್ತಿಯನ್ನು ನಾವೆಲ್ಲ ಪ್ರತಿಭಟಿಸಬೇಕು. ಪೊಲೀಸರು ಮತ್ತು ಸೇನೆ ಕೂಡ ಈ ಸರ್ಕಾರ ನೀಡುವ ಕಾನೂನು ಬಾಹಿರ ಸಂವಿಧಾನ ವಿರೋಧಿ ಆದೇಶಗಳನ್ನು ಪಾಲಿಸಿಕೊಡುವುದು ಅಂತ ಹೇಳಿದ್ರು. ಇಷ್ಟೇ ಸಾಕಾಗಿತ್ತು ಇಂದಿರಾ ಗಾಂಧಿಗೆ ಪ್ರಚೋದನೆಗೆ. ನೋಡಿ, ದೇಶದಲ್ಲಿ ನಾಗರಿಕ ದಂಗೆ ಕರೆ ಕೊಡ್ತಾ ಇದ್ದಾರೆ, ಸೇನೆಗೆ ಪೊಲೀಸರಿಗೆ ಕಾನೂನನ್ನು ಧಿಕ್ಕರಿಸುವಂತ ಕರೆ ಕೊಡ್ತಾ ಇದ್ದಾರೆ, ದೇಶದಲ್ಲಿ ಅರಾಜಕತೆ ಇದೆ, ಆದ್ರಿಂದ ತುರ್ತು ಪರಿಸ್ಥಿತಿ ವಿಧಿಸಬೇಕಾಗಿ ಬಂದಿದ್ದು ಒಂದು ಕಾರಣ ಸಿಕ್ಬಿಡ್ತು. ಇದಕ್ಕೆ ಭೂಮಿಕೆ ಇವತ್ತು ಸಿದ್ಧ ಮಾಡಿದ ಮೊದಲ ಅವ್ರು ಹೇಳಿದಾಗ ಮೊದಲೇ ಸಿದ್ಧ ಮಾಡಿದ್ರು. ಸೊ ತುರ್ತು ಪರಿಸ್ಥಿತಿ ಹೇರಿದ ತಕ್ಷಣ MISA, maintenance of internal security act ಅನ್ನೋ ಕಾನೂನನ್ವಯ ಯಾರು ಬೇಕಾದರೂ ಬಂಧಿಸಿ ನೋಡಿ, ಆ ಮೀಸಾ ಕಾನೂನಿನ ಅಡಿಯಲ್ಲಿ ಮೂವತ್ತೈದು ಸಾವಿರ ಜನರನ್ನು ಬಂಧಿಸಿಟ್ರು. ಅವು ಬಹುಪಾಲು ಅದರಲ್ಲಿ ಸುಮಾರು ಎಪ್ಪತ್ತೈದರಷ್ಟು ಜನ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಸ್ವಯಂ ಸೇವಕರು ಅಂತ ಇವತ್ತು ಎಲ್ಲ ಇತಿಹಾಸಕಾರರು ಒಪ್ಕೊಂಡ್ಬಿಟ್ಟಿದ್ದಾರೆ. ಮೆಜಾರಿಟಿ ಅವರೇ ಇದ್ರು. ಇನ್ನೊಂದು defence of defence of India rules ಅಂತಿತ್ತು, ಅದನ್ನು ಬದಲಾಯಿಸ್ಬಿಟ್ಟು ಇವರು defence of internal security India rules ಅಂತ ಮಾಡಿದ್ರು. ಸೊ ಒಂದು ಕಾನೂನು ಅಡಿಯಲ್ಲಿ ಮೂವತ್ತೈದು ಸಾವಿರ ಜನ ಬಂಧಿಸಿದ್ರು, ಇನ್ನೊಂದು ಕಾನೂನು ಅಡಿಯಲ್ಲಿ ಎಪ್ಪತ್ತೈದು ಸಾವಿರ ಜನರನ್ನು ಬಂಧಿಸಿಟ್ಟಿದ್ರು. ಈ ಬಂಧನಕ್ಕೊಳಗಾದ ಸುಮಾರು ಒಂದು ಲಕ್ಷ ನಲವತ್ತು ಸಾವಿರ ಜನರ ಪೈಕಿ ನಲವತ್ಮೂರು ಸಾವಿರ ಜನ ಅಕಾಲಿ ದಳದವರಾಗಿದ್ರು, ಸಿಖ್ ಪಂಥಕ್ಕೆ ಸೇರಿದವರಾಗಿದ್ರು. ಇವತ್ತು ಪಂಜಾಬ್ನಲ್ಲಿ ಮತ್ತೊಮ್ಮೆ ಮತ್ತೆ ಕಾಂಗ್ರೆಸ್ ಗೆಲ್ಲಿಸಿದ್ದಾರೆ. ಅಲ್ಲಿನ ಕಾಂಗ್ರೆಸ್ ನಾಯಕರಲ್ಲಿ ಯಾವ ರೀತಿ ಅವಮಾನ ಮಾಡಿ ಒಬ್ಬ ಹಿರಿಯ ಮುಖ್ಯಮಂತ್ರಿನ ತೆಗೆದುಹಾಕಿದ್ರು, ಅದರಿಂದ ಹೇಗೆ ಕಾಂಗ್ರೆಸ್ ವಾಶ್ ಔಟ್ ಆಯ್ತು ಅನ್ನೋ ಕತೆ ಗೊತ್ತಿದೆ. ಆದರೂ ಕೂಡ ಅವತ್ತು ತುರ್ತು ಪರಿಸ್ಥಿತಿ ವಿರುದ್ಧ ಆರ್ ಎಸ್ ಎಸ್ ಜೊತೆ ಕೈ ಜೋಡಿಸಿದವರು ಈ ಅಕಾಲಿ ದಳದ ಕಾರ್ಯಕರ್ತರು. ಈ ಮುಂದೆ ಅವರು ವಾಪಸ್ ಅಧಿಕಾರಕ್ಕೆ ಬಂದ ಮೇಲೆ ಇಂದಿರಾ ಗಾಂಧಿ ಅವರು ಈ ಅಕಾಲಿ ದಳದ ವಿರುದ್ಧ ಮಾಡಿದ ತಂತ್ರ ಏನು ಅಂತಂದ್ರೆ, ಜರ್ನೈಲ್ ಸಿಂಗ್ ಬಿಂದ್ರನವಾದೆ ಅನ್ನೋ ಒಬ್ಬ ಖಲಿಸ್ತಾನಿ ಉಗ್ರವಾದಿನ ಬೆಳೆಸ್ಬಿಟ್ರು. ಆತ ಅವ್ರಿಗೇನೆ ಒಂಥರ ಭಸ್ಮಾಸುರ ಥರ ಆಗೋಗ್ಬಿಟ್ಟ. ಅವ್ರಿಗೇನೆ ಅವರ ದುರಂತ ಹತ್ಯೆಗೆ ಮತ್ತು ಇನ್ನಿತರ ಅನಾಹುತಕ್ಕೆ ಅವರ ಆತನೇ ಕಾರಣ ಆಗ್ಬಿಟ್ಟ. ಇದು ಇಂದಿರಾ ಗಾಂಧಿ ಕುಟುಂಬದ ಒಂದಿದು. ರಾಹುಲ್ ಆಮೇಲೆ ಇದರ ಒಟ್ಟಾರೆ ಬಟ್ ಹಿ ದೇವರಾಜ ಅರಸರು ಮತ್ತೊಂದು ಚಾಣಾಕ್ಷತನ ಏನಂತಂದ್ರೆ, ಸೆಂಟ್ರಲ್ ಜೈಲ್ ಸೂಪರಿಂಟೆಂಡೆಂಟ್ ಮಲ್ಲಯ್ಯ ಅವರಿಗೆ ಸ್ಟ್ಯಾಂಡಿಂಗ್ ಇನ್ಸ್ಟ್ರಕ್ಷನ್ ಕೊಟ್ಟಿರಂತೆ ದೇವೇ ಇವರು ದೇವರಾಜ ಅರಸರು. ನೋಡ್ರಿ, ಇವತ್ತು ನೀವು ಅರೆಸ್ಟ್ ಮಾಡಿರೋ ನಾಯಕರುಗಳಿದಾರಲ್ಲ, ಅವರು ಅಸಾಮಾನ್ಯ ವ್ಯಕ್ತಿಗಳು, ಇತಿಹಾಸ ಪುರುಷರು. ಅವ್ರು ವಿರೋಧ ಪಕ್ಷದಲ್ಲಿದ್ದರು ಕೂಡ ತಮ್ಮ ವ್ಯಕ್ತಿತ್ವದ ಬಲದಿಂದ ಅವ್ರದ್ದೆಲ್ಲ ಪವರ್ ಆಫ್ ಪರ್ಸನಾಲಿಟಿ. ಏನ್ ಮಾಡೋದು, ಜಯಪ್ರಕಾಶ್ ನಾರಾಯಣ್ ಅವರು ಹೀರೋ ಆಗ್ಲಿಕ್ಕೆ ಹೊರಟ್ಬಿಟ್ಟು ಆ ಥರ ಪ್ರಚೋದನೆ ಕೊಟ್ಬಿಟ್ರು ಆ ಎಮ್ಮನ್ಗೆ, ಅವಳಿಗೆ ಅಷ್ಟೇ ಸಾಕಾಗಿತ್ತು. ಬಟ್ ಏನ್ ಮಾಡ್ತೀರಾ, fame is the greatest infirmity of a noble mind ಅಂತ. ಜಯಪ್ರಕಾಶ್ ನಾರಾಯಣ್ ಅವ್ರಿಗೂ ಖ್ಯಾತಿಯ ಹುಚ್ಚು. ಒಬ್ಬ ಧೀಮಂತ ಮನುಷ್ಯನ ಅತ್ಯಂತ ದೊಡ್ಡ ದೌರ್ಬಲ್ಯವೇ ಈ ಖ್ಯಾತಿಯ ಒಂದು ವ್ಯಸನ. ಬಹುಶಃ ಜಯಪ್ರಕಾಶ್ ನಾರಾಯಣ್ ಅವ್ರಿಗೂ ಹಂಗಾಗಿರ್ಬಹುದು ಅಂತ ದೇವರಾಜರು ಖಾಸಗಿ ಹೇಳ್ಕೊಂಡು ಮಲ್ಲೆಯವರು ಹೇಳಿದ್ರಂತೆ, ಅವ್ರಿಗೊಂದು ಚೂರು ಪಾರು ತೊಂದರೆ ಆಗದ ರೀತಿಯಲ್ಲಿ ನೋಡ್ಕೋಬೇಕು, ಅವ್ರು ಎಲ್ಲ ಥರದ ಸೌಕರ್ಯಗಳು ಒದಗಿಸ್ಬೇಕು, ಅವರು ಜೈಲು ಜೈಲು ಅಂತ ಅನ್ಸ್ಲೇಬಾರದು ಅಂತಂದ್ಬಿಟ್ಟು ಆ ಥರ ಇನ್ಸ್ಟ್ರಕ್ಷನ್ ಕೊಟ್ಟಿದ್ರಿಂದ ಜಾರ್ಜ್ ಫರ್ನಾಂಡಿಸ್ ಅವರ ಒಡನಾಡಿಗಳನ್ನ ಬಿಟ್ಬಿಟ್ಟು ಇನ್ಯಾರಿಗೂ ಇಲ್ಲಿ ಹೆಚ್ಚು ತೊಂದರೆ ಆಗಿರಲಿಲ್ಲ. ಆದರೆ ಇಂಥವ್ರು ಇದಾರಲ್ಲ ಪಾಪ ಅಮಾಯಕರು, ಇವರೆಲ್ಲ ಗಣ್ಯ ವ್ಯಕ್ತಿಗಳ ಸಾಲಿಗೆ ಸೇರಿದವರಲ್ಲ, ನೂರಾರು ಜನ ಅಮಾಯಕರು ಅಲ್ಲಿ ಸಾಕಷ್ಟು ನೋವನ್ನು ಅನುಭವಿಸಿದ್ರು, ತಮ್ಮ ಕೌಟುಂಬಿಕ ಬದುಕನ್ನು ಕಳ್ಕೊಂಡ್ರು, ತಮ್ಮ ಮಕ್ ಅನೇಕರು ತಮ್ಮ ಬಂಧುಗಳನ್ನು ಕೂಡ ಕಳ್ಕೊಂಡ್ರು. ಅಂಥ ಸಂದರ್ಭದಲ್ಲಿ ಅಲ್ಲಿ ಯಾವ ಪರಿಹಾರವೂ ಇರಲಿಲ್ಲ. ಆಮೇಲೆ ನಮ್ಮ ಇವತ್ತು ನೋಡಿ ಕಾಂಗ್ರೆಸ್ ಪಕ್ಷದಲ್ಲಿ ಮಿಂಚಿದ್ರಲ್ಲ ಈ ಉಗ್ರಪ್ಪ, ಪಿ ಜಿ ಆರ್ ಸಿಂಧ್ಯಾ, ಇವರೆಲ್ಲ ತುರ್ತು ಪರಿಸ್ಥಿತಿ ಹೋರಾಟದಲ್ಲಿದ್ದರು. ಅವರು ಕೂಡ ಇಪ್ಪತ್ತು ತಿಂಗಳು ಜೈಲು. ಸಿ ಎಂ ಇಬ್ರಾಹಿಂ ಆ ತುರ್ತು ಪರಿಸ್ಥಿತಿ ನಂತರ ರಾತ್ರೋರಾತ್ರಿ ಜನತಾ ಪಕ್ಷ ಅನ್ನೋ ಒಂದು ಹೊಸ ಪೊಲಿಟಿಕಲ್ ಪಾರ್ಟಿ ಹುಟ್ಕೊಂಡ್ಬಿಡ್ತು. ಕರ್ನಾಟಕದ ಜನತಾ ಪಕ್ಷದ ಪ್ರಚಾರ ಸಭೆಗಳಲ್ಲೆಲ್ಲ ಸಿ ಎಂ ಇಬ್ರಾಹಿಂದೇ ಆರಂಭಿಕ ಭಾಷಣ. ಆತ ಚತುರ ಮಾತುಗಾರಿಕೆ ಇತ್ತು. ಆ ಮಾತುಗಾರಿಕೆಯನ್ನು ಮುಂದೆ ಆತ ಸದ್ಬಳಕೆ ಮಾಡ್ಕೊಂಡು ಹೋಗಿದ್ರೆ ಕರ್ನಾಟಕದ ಪ್ರಪ್ರಥಮ ಮುಸ್ಲಿಂ ಮುಖ್ಯಮಂತ್ರಿ ಆಗೋದಾಗಿತ್ತು. ಅವರೇ ಮಾಡಿಕೊಂಡ ಎಡವಟ್ಟುಗಳಿಂದ ಅವ್ರು ಏನೂ ಆಗಿಲ್ಲ. ಸಿದ್ದರಾಮಯ್ಯ ಕೂಡ ದೂರ ಆಗೋಕೆ ಬಂತು. ಸ್ವತಃ ಸಿದ್ದರಾಮಯ್ಯ ಮತ್ತು ಪ್ರೊಫೆಸರ್ ನಂಜುಂಡಸ್ವಾಮಿ ಅವರು ಹಿಂಬಾಲಕರಾಗ್ಬಿಟ್ಟು ತುರ್ತು ಪರಿಸ್ಥಿತಿ ವಿರುದ್ಧ ಸಾಂಕೇತಿಕ ಪ್ರತಿಭಟನೆ ಮಾಡ್ತಾ ಇದ್ರಂತೆ ವಿದ್ಯಾರ್ಥಿ ನಾಯಕರಾಗ್ಬಿಟ್ಟು. ಇವರೆಲ್ಲ ಆಮೇಲೆ ಮೀಸಾ ಅಂತಿದೆಯಲ್ಲ, ಅದನ್ನ ಅವ್ರು ಎಪ್ಪತ್ತು ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ ಮಾಡಿದ್ರು. ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲೇ ಈ ಮೀಸಾ ಅನ್ನೋ ಕಾನೂನನ್ನ ಪಾಸ್ ಮಾಡಿದ್ರು, ಸಂವಿಧಾನ ತಿದ್ದುಪಡಿ ತಂದ್ಬಿಟ್ಟು, Maintenance of Internal Security Act, Defence of India ರೂಲ್ಸ್ನ ಬದಲಾಯಿಸ್ಬಿಟ್ಟು Defence of Internal Security of India rules ಅಂತ ಮಾಡಿದ್ರು. ಯಾರು ಬೇಕಾದ್ರೂ ಯಾವುದೇ ಕಾರಣ ಕೊಡದೆ ಎಷ್ಟು ದಿವಸ ಬೇಕಷ್ಟು ಜೈಲಲ್ಲಿ ಇಡ್ಬೋದು, ಅದನ್ನ ಯಾರು ಪ್ರಶ್ನೆ ಮಾಡಬಾರ್ದು ಅನ್ನೋದನ್ನ. ಅದ್ರ ಜೊತೆಗೆ ನಾವು ಇವತ್ತು ಮೊನ್ನೆ ಚುನಾವಣಾ ಪ್ರಚಾರದಲ್ಲಿ ನೋಡ್ಬೇಕು, ಇವರು ವಯನಾಡ್ ಎಲೆಕ್ಷನ್ ಹೋಗ್ಕೊಂಡು ನಾನು ರಾಯಬರೇಲಿಯಿಂದ ನಿಲ್ತೀನಿ ಅಂತ ಬಂದರು. ರಾಯಬರೇಲಿ ಜೊತೆಗೆ ನಮ್ಮ ಕುಟುಂಬಕ್ಕೆ ಒಂದು ನೂರು ವರ್ಷಗಳ ಸಂಬಂಧ. ಯಾವುದೇ ಪಕ್ಷದ ನಾಯಕರು ಕೂಡ ಈ ಥರದ ಯಾವುದೇ ಕುಟುಂಬಕ್ಕೂ ಕೂಡ ಒಂದು ಶತಮಾನದ ಸಂಬಂಧ ಇಲ್ಲ ಅಂತ ಹೇಳಿದ್ರು. ಈ ರಾಯಬರೇಲಿ ಮತ್ತು ಅಮೇಥಿ, ರಾಯಬರೇಲಿಯ ಮಹಿಮೆಯನ್ನು ಹೇಳ್ತಾ ಅವರ ಜಾಣ ಮರುವು ಎಷ್ಟು ಅಂತಂದ್ರೆ, ಅಲ್ಲಿ ತಮ್ಮ ಅಜ್ಜ ಫಿರೋಜ್ ಗಾಂಧಿ ಒಬ್ಬ ಧೀರೋದಾತ್ತ ಅತ್ಯಂತ ಪ್ರತಿಭಾಶಾಲಿ ಸಂಸದ ಸಂಸದೀಯ ಪಟು. ಫಿರೋಜ್ ಗಾಂಧಿ ಹೆಸರು ಎಲ್ಲೂ ಹೇಳಲ್ಲ ಅವರು. ರಾಯಬರೇಲಿಯಿಂದ ಮೊದಲು ಎರಡು ಎಲೆಕ್ಷನ್ ಗೆದ್ದು ಬಂದವರು ಫಿರೋಜ್ ಗಾಂಧಿ, ಕಾಂಗ್ರೆಸ್ ಪಕ್ಷದಿಂದ ಗೆದ್ದು ಬಂದವರು ಫಿರೋಜ್ ಗಾಂಧಿ. ಅವರು ತಮ್ಮ ಮಾವ ಜವಾಹರ್ಲಾಲ್ ನೆಹರು ಸರ್ಕಾರದ ವಿರುದ್ಧವೇ ಭ್ರಷ್ಟಾಚಾರದ ಆರೋಪ ಮಾಡಿಬಿಟ್ಟು ಅವ್ರಿಗೆ ಬುದ್ಧಿ ಕಲಿಸಿದ್ರು. ಅಂತ ಧೈರ್ಯ ಇತ್ತು, ಆದ್ರೆ ಅವ್ರ ಹೆಸರು ಹೇಳೋದಿಲ್ಲ ಇವರು. ಅದೇ ರೀತಿ ತಮ್ಮ ಚಿಕ್ಕಪ್ಪ ಸಂಜಯ್ ಗಾಂಧಿ ಹೆಸರು ಯಾಕೆ ಹೇಳಲ್ಲ, ಯಾಕೆ ನೆನಪಾಗಲ್ಲ? ಅಮೇಥಿ ಅಂತಂದ್ರೆ ಸಂಜಯ್ ಗಾಂಧಿ ಜೊತೆಗೆ ತಳಕ್ ಹಾಕೊಂಡಿರೋ ಹೆಸರು. ಅವ್ರು ಮೊದಲೇ ಚುನಾವಣೆ ಸೋತರು, ಎರಡನೇ ಸಾರಿ ಅಮೇಥಿಯಿಂದ ಗೆದ್ದು ಬಂದು ತಮ್ಮ ತಾಯಿ ಜೊತೆಗೆ ಮತ್ತೆ ಅಧಿಕಾರಕ್ಕೆ ಬಂದು ವಾಪಸ್ ಬಂದರು. ಅವ್ರ ಹೆಸರು ಹೇಳೇ ಇಲ್ಲ. ಆದರೂ ಕೂಡ ಈ ಸೋನಿಯಾ ಗಾಂಧಿ ಕುಟುಂಬದ ಈ ಆತ್ಮವಂಚನೆಯ ಅದರ ಫಲ ಏನಾಗಿದೆ ಗೊತ್ತಾ? ಆ ತುರ್ತು ಪರಿಸ್ಥಿತಿ ಕಾಲದಲ್ಲಿ ಸಂಜಯ್ ಗಾಂಧಿಯ ಮೊದಲು ಪ್ರೇಯಸಿ ಆಗಿದ್ರು, ಆಮೇಲೆ ಧರ್ಮಪತ್ನಿ ಆದರು ಮನೇಕಾ ಗಾಂಧಿ. ಆಕೇನು ಕಾಲೇಜ್ ವಿದ್ಯಾರ್ಥಿನಿ ಆಗಿದ್ರು, ರಾಜಕೀಯ ಪ್ರಬುದ್ಧತೆ ಇರಲಿಲ್ಲ. ಆ ಗಂಡನ ಆಧಿಪತ್ಯ ನಡೀತಲ್ಲ, ಆ ಇಪ್ಪತ್ತು ತಿಂಗಳ ಕಾಲ ಅವರೇ ಸರ್ವಾಧಿಕಾರಿ. The thro power behind the throne Sanjay Gandhi. ಏನೂ ಆಗಿರಲಿಲ್ಲ. ಅಷ್ಟೆಲ್ಲ ಅಧಿಕಾರದ ಅಮಲೇರಿಸಿಕೊಂಡಿದ್ದ ಮನೇಕಾ ಗಾಂಧಿ ಮುಂದೆ ಆಕೆ ಗರ್ಭಿಣಿ ಆಗಿದ್ರು, ಏಳು ತಿಂಗಳು ಎಲ್ಲ ಆಕೆ ಆಗ್ತಾನೆ ಒಂದು ಮೂರು ತಿಂಗಳು ಕೂಸನ್ನು ಹೆತ್ತಿದ್ರು. ಅಷ್ಟೊತ್ತಿಗಾಗಲೇ ಸೋನಿಯಾ ಗಾಂಧಿ ಅವರ ಪತಿ ತುರ್ತು ಪರಿಸ್ಥಿತಿ ಅಂತ ಇಂದಿರಾ ಗಾಂಧಿ ಅಧಿಕಾರಕ್ಕೆ ಮರಳಿದ ಎಂಟು ಆರು ತಿಂಗಳಲ್ಲೇ ಜೂನ್ ಇಪ್ಪತ್ತೆರಡು ಸಂಜಯ್ ಗಾಂಧಿ ಅವರ ಪುಣ್ಯತಿಥಿ. ಗಂಡನ್ ಕಳ್ಕೊಂಡು ಮನೇಲಿದ್ರು, ವಿಧವೆ ಆಗಿ ಮನೇಲಿದ್ರು. ಆ ಇನ್ನೂ ಎಳೆ ವಯಸ್ಸಿನ ವಿಧವೆ ಮತ್ತು ಮೂರು ತಿಂಗಳ ಮಗು ವರುಣ್ ನೆಹರು, ವರುಣ್ ಗಾಂಧಿ. ಇದೇ ಸೋನಿಯಾ ಗಾಂಧಿಯವರು ಈ ಮನೆಯಲ್ಲಿ ನಾನು ಇರ್ಬೇಕಿಲ್ಲ, ಅವಳು ಇರಬೇಕು. ರಾತ್ರಿ ರಾತ್ರಿ ಆಕೆ ಮನೆಯಿಂದ ಹೊರಗೆ ಹಾಕಿದ್ರು. ಆ ಮನೆಯಿಂದ ಹೊರಗೆ ಬಂದ ಮನೇಕಾ ಗಾಂಧಿ ಮತ್ತೆಂದು ಹಿಂದಿರುಗಿ ನೋಡಲೇ ಇಲ್ಲ. ಯಾವ ತುರ್ತು ಪರಿಸ್ಥಿತಿಯ ರೂವಾರಿ ಸಂಜಯ್ ಗಾಂಧಿ ಅವರ ಪತ್ನಿ ಆಗಿದ್ರು ಮನೇಕಾ ಗಾಂಧಿ. ಅದೇ ಮನೇಕಾ ಗಾಂಧಿ ಕಾಂಗ್ರೆಸ್ ವಿರುದ್ಧ ಕಾಂಗ್ರೆಸ್ ವಿರೋಧಿ ಹೋರಾಟದ ಮೂಲಕ ತಮ್ಮ ರಾಜಕೀಯ ವ್ಯಕ್ತಿತ್ವವನ್ನು ರೂಪಿಸಿಕೊಂಡ್ರು. ಅವರು ಮೊದಲು ಮಂತ್ರಿ ಆಗಿದ್ದು ಬಿಜೆಪಿ ಬೆಂಬಲಿತ ವಿ ಪಿ ಸಿಂಗ್ ಸರ್ಕಾರದಲ್ಲಿ. ಆ ವಿ ಪಿ ಸಿಂಗ್ ಸರ್ಕಾರದಲ್ಲಿ ಇದ್ಕೊಂಡ್ಬಿಟ್ಟು ಪರಿಸರ ಇಲಾಖೆ ಅನ್ನೋದೊಂದು ಇದೆ ಅನ್ನೋ ಒಂದು ಅಸ್ತಿತ್ವ ತೋರಿಸಿದ್ದೆ ಮನೇಕಾ ಗಾಂಧಿ. ಅವರು ತಮ್ಮ ಸಮರ್ಪಣಾ ಭಾವದಿಂದ ಆ ಪರಿಸರ ಶಾಸ್ತ್ರದ ಮೂಲಕವೇ ತಮ್ಮ ವ್ಯಕ್ತಿತ್ವವನ್ನು ರೂಪಿಸಿಕೊಂಡ್ರು. ಒಂಬತ್ತು ಬಾರಿ ಸತತವಾಗಿ ಅವ್ರು ಗೆದ್ದು ಬಂದಿದ್ರು. ಸುಲ್ತಾನ್ಪುರ್ ಕ್ಷೇತ್ರದಿಂದ ಗೆದ್ದು ಬರ್ತಾ, ಇದು ಇನ್ನೊಂದು ಪಿಲಿಭೀತ್ ಕ್ಷೇತ್ರದಿಂದ ಅವರಲ್ಲಿ ಗೆದ್ದು ಬರ್ತಾ ಇದ್ದಾರೆ. ಮನೇಕಾ ಗಾಂಧಿನೇ ಇವ್ರಿಗೆ ನೈಟ್ ಮೇರ್ ಆಗ್ಬಿಟ್ಟು ಸಿಂಹ ಸ್ವಪ್ನವಾಗಿ ಕಾಡಿದ್ದಾರೆ ಸೋನಿಯಾ ಗಾಂಧಿಗೆ. ಅದರಲ್ಲೂ ಎರಡ್ ಸಾವಿರದ ಹದಿನಾಲ್ಕರ ಲೋಕಸಭೆಯಲ್ಲಿ ತಾವು ನೋಡಿರ್ಬೇಕು, ಮನೇಕಾ ಗಾಂಧಿ ಮಂತ್ರಿ, ನರೇಂದ್ರ ಮೋದಿ ಸಚಿವ ಸಂಪುಟದಲ್ಲಿ, ಸೋನಿಯಾ ಗಾಂಧಿ ವಿರೋಧ ಪಕ್ಷದ ಸಾಲ. ಹೇಗೆ ಅನ್ಸಿರ್ಬೇಕು, ಐದು ವರ್ಷ ಹ್ಯಾಕ್ ತಾಳ್ಕೊಂಡಿರ್ಬೇಕು ಸೋನಿಯಾ ಗಾಂಧಿ. ಮತ್ತೊಂದು ಸಾರಿ ಮಂತ್ರಿ ಆಗದಿದ್ರು ಕೂಡ ಹಿರಿಯ ಸಂಸದೆ ಆಗಿದ್ರು ಮನೇಕಾ ಗಾಂಧಿ, ಸೀನಿಯರ್ ಮೋಸ್ಟ್ ಪಾರ್ಲಿಮೆಂಟೇರಿಯನ್. ಅದಕ್ಕೇನೆ ಹೊಸ ಸಂಸತ್ ಭವನದ ಉದ್ಘಾಟನೆ ಆದಾಗ ಆ ಉದ್ಘಾಟನಾ ಸಮಾರಂಭದಲ್ಲಿ ಹಿರಿಯ ಸಂಸದರ ಪರವಾಗಿ ಫಸ್ಟ್ ಮಾತಾಡಲಿಕ್ಕೆ ಅವಕಾಶ ಕೊಟ್ಟಿದ್ದು ಮನೇಕಾ ಗಾಂಧಿ ಅವ್ರಿಗೇನೆ. ಫಕ್ರುದ್ದೀನ್ ಅಲಿ ಅಹಮದ್ ಅವ್ರಿಗೆ ಮಧ್ಯರಾತ್ರಿಯಲ್ಲಿ ಹೋಗ್ಬಿಟ್ಟು ಅದು ಸುಗ್ರೀವಾಜ್ಞೆ ಸೈನ್ ಹಾಕಿಸ್ಕೊಂಡ್ರು. ದಯವಿಟ್ಟು ಮಲ್ಲಿಕಾರ್ಜುನ್ ಖರ್ಗೆ ಅವರೇ, ತಾವು ತುರ್ತು ಪರಿಸ್ಥಿತಿ ಕಾಲದ ಫಲಾನುಭವಿಗಳ ಪೈಕಿ ನೀವು ಒಬ್ರು.